ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಸ್ನೇಹಿತರೆ ನೋಡಿ, ದಯವಿಟ್ಟು ನಾನು ಇವತ್ತಿನ ವಿಚಾರ ಬಂದು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಗೊತ್ತಾಗಿರುತ್ತೆ. ಮೊನ್ನೆ ಒಂದು ನ್ಯೂಸ್ ಬಂತು. ಆ ನ್ಯೂಸಲ್ಲಿ ನೋಡಿದೆ ನಾನು, ಈ ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳನ್ನ ತಗೊಳ್ಳುವಾಗ ಅಲ್ಲಿ ದುಡ್ಡಿನ ಆಧಾರದ ಮೇಲೆ ಎಲ್ಲ ದುಡ್ಡು ಕೊಟ್ಟು ಟ್ರ್ಯಾಕ್ ಟೆಸ್ಟು ಹೊಡಿದೇನೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಒಂಥರ ಇನ್ಫ್ಲುಯೆನ್ಸಲ್ಲಿ ಬಂದಂಗೆ ಆಗ್ತಾಯಿದೆ.
ಅಪ್ಲಿಕೇಶನ್ ಹಾಕಿದ್ದೀರಲ್ವಾ? ಎಷ್ಟು ಮೂವತ್ತೈದು ಕೇಳದ್ನಾ ಗಣೇಶನ?
ಹಾಂ ಹಾಂ
ಮೂವತ್ತು ಕೊಡ್ತೀನಿ, ಐದು ಕೊಡಬೇಡಿ, ಎಲ್ಲ ಮೂವತ್ತೇ ಕೊಟ್ಟಿರೋದು.
ಅದೇ ಟ್ರ್ಯಾಕ್ ಆಗಲಿಲ್ಲ ಅಂದ್ರೆ ಒಂದು ಹತ್ತು ಸಾವಿರ ಜಾಸ್ತಿ ಆಯ್ತಾ ಅಂತ ಹೇಳಿದ್ರು ಅದು.
ಯಾರು?
ಅವರು ಯಾರು ಇನ್ನೊಬ್ರು ಫೋನ್ ಮಾಡಿದೆ.
ಹಾಂ
ಟ್ರ್ಯಾಕ್ ಆಗಲಿಲ್ಲ ಅಂದರೆ ನಲ್ವತ್ತು ಕೇಳ್ತಾರೆ, ನಲ್ವತ್ತೈವತ್ತು ಕೇಳ್ತಾರೆ.
ಹಾಂ ಹಾಂ
ಟ್ರ್ಯಾಕ್ ಮಾಡಿಬಿಟ್ರೆ ಮೂವತ್ತೆಲ್ಲ.
ಈ ವಿಚಾರ ನೋಡಿ ಸ್ನೇಹಿತರೆ, ದಯವಿಟ್ಟು ಯಾರು ನಾನು ಕನ್ಫರ್ಮ್ ಆಗಿ ದೊಡ್ಡ ಗಾಡಿ ಓಡಿಸಿದ್ದೀನಿ, ಬಸ್ ಓಡಿಸ್ತೀನಿ ಅಂತ ಕನ್ಫರ್ಮ್ ಇದ್ದರೆ ಮಾತ್ರ ದಯವಿಟ್ಟು ಬನ್ನಿ. ಅಂದರೆ ಕಾಂಟ್ರಾಕ್ಟ್ ಬೇಸಿಸ್ ಇರೋದು ಆಲ್ಮೋಸ್ಟ್ ಅದು ದುಡ್ಡು ಕೊಟ್ಟೇ ಬರಬೇಕು. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೇಳ್ತಾರೆ. ಅದು ಏನೋ ನಮ್ಮ ಸಣ್ಣ ಪುಟ್ಟ ಗಾಡಿ ಡ್ಯಾಮೇಜ್ ಆದರೆ ಅದನ್ನು ಇದು ಮಾಡ್ಕೊಳ್ಳೋಕ್ಕೆ ಅಂತಲೇ ಹೇಳಿದ್ದಾರೆ. ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಪೂರ್ಣವಾಗಿ ಗೊತ್ತಿಲ್ಲ, ಬಟ್ ಅವ್ರು ಹೇಳಿದ್ದು ಅಷ್ಟೇ ಸ್ನೇಹಿತರೆ. ಬಟ್ ನಾನು ಹೇಳಿದೇನಪ್ಪ ಅಂದರೆ, ದಯವಿಟ್ಟು, ಏಕೆಂದರೆ ನಾವು ದುಡ್ಡು ಕೊಟ್ಟು ಕೆಲಸ ತಗೊಳ್ಳೋವಂಥದ್ದು ಬೇರೆ ವಿಚಾರ. ಏಕೆಂದರೆ ಈ ಆಫೀಸಾಗ ಕೂತ್ಕೊಂಡು ಕೆಲಸ ಮಾಡೋಂಥವು, ಕೂತ್ಕೊಂಡು ಸೈನ್ ಮಾಡೋಂಥದ್ದು ವಿಚಾರ ಆದರೆ ಬಿಡಪ್ಪ ಓಲೆ ಆಗ್ ಆಯಿತು ದುಡ್ಡು ಕೊಟ್ಟೆ ಬರೋಣ ಅಂತ ಅನ್ಬೋದು. ಬಟ್ ಇದು ಸಾವಿರಾರು ಜನಗಳ ಲಕ್ಷಾಂತರ ಜೀವಗಳ ಬಗ್ಗೆ ಒಂದು ಗಮನ ಹರಿಸ್ಬೇಕಾಗುತ್ತೆ ನಾವು ಸ್ನೇಹಿತರೆ. ಈ ಜನಗಳ ಪ್ರಾಣ ನಮ್ಮ ಕೈಯಲ್ಲಿರುತ್ತೆ. ಅಷ್ಟು ಜನ ಹಿಂದೆ ಹಿಂದೆ ಕೂತಿರುವಾಗ ಪ್ಯಾಸೆಂಜರ್ಗಳು ಅವ್ರ ಜವಾಬ್ದಾರಿನ ನಾವು ಹೊತ್ತಿರ್ತೀವಿ ಸ್ನೇಹಿತರೆ. ಒಂದು ಬಡವರು ಡೆಲಿವರಿ ಮಾಡಿಸ್ಕೊಂಡು ಬಸ್ಸಲ್ಲಿ ಬರ್ತಾರೆ, ಅದೇ ರೀತಿ ಬಸ್ಸಲ್ಲಿ ಕೂತಿರೋಂತಹ ಆ ಜನಗಳ ಒಂದು ಜವಾಬ್ದಾರಿ ನಮ್ದಿರುತ್ತೆ ಸ್ನೇಹಿತರೆ. ದಯವಿಟ್ಟು ದುಡ್ಡು ಕೊಟ್ಟು ನಿಮಗೆ ಟ್ರ್ಯಾಕ್ ಟೆಸ್ಟ್ ಹೊಡೆಯಕ್ಕೆ ಬರಲಿಲ್ಲ ಅಂದ್ರೆ ದುಡ್ಡು ಕೊಟ್ಟು ಬರೋಕ್ಕಂತೂ ಹೋಗಬೇಡಿ. ಬೇರೆ ವಿಚಾರ, ಬೇರೆ ಕೆಲಸಗಳಾದರೆ ಆಯ್ತು ದುಡ್ಡು ಕೊಟ್ಟು ಹೋಗಿ ಅಂತೀನಿ ಹೊರತು, ಈ ಡ್ರೈವಿಂಗ್ ವಿಚಾರದ ಪ್ರಾಣ, ಒಂದು ಪ್ರಾಣ ಹೋದರೆ ದುಡ್ಡು ಕೊಟ್ಟು ಸಂಪಾದನೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಒಂದು ಪ್ರಾಣನ ನೀವು ದುಡ್ಡು ಕೊಟ್ಟು ಎಷ್ಟೇ ಕೋಟಿ ಕೊಟ್ಟರು ಕೂಡ ಒಂದು ಒಂದ್ಸರಿ ಹೋದರೆ ಜೀವ ಮತ್ತೆ ಬರಲ್ಲ ಸ್ನೇಹಿತರೆ. ದಯವಿಟ್ಟು ನೀವು ಕಂಫರ್ಟಬಲ್, ನೀವು ಪಕ್ಕ ನಾನು ಗಾಡಿ ಓಡಿಸ್ತೀನಿ ಅನ್ನೋರಿದ್ರೆ ಮಾತ್ರ ಟ್ರ್ಯಾಕ್ ಟೆಸ್ಟ್ ಪಾಸಾಗಿ ದಯವಿಟ್ಟು ಬನ್ನಿ. ಅದು ಬಿಟ್ಬಿಟ್ಟು ನಾನು ನಲ್ವತ್ತು ಸಾವಿರ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀನಿ, ನಾನು ನಿನ್ನೆ ನ್ಯೂಸ್ ನೋಡಿ ನೀವು ಗೊತ್ತಾಗುತ್ತೆ ಸ್ನೇಹಿತರೆ, ಯಾರೊಬ್ಬ ಡ್ರೈವರ್ ಮಾತಾಡಿರೋದು ವೀಡಿಯೋ ಲೀಕ್ ಆಗಿದೆ.
ಎಷ್ಟು ಮೂವತ್ತೈದು ಕೇಳದ್ನಾ ಗಣೇಶನ?
ಹಾಂ ಹಾಂ
ಮೂವತ್ತು ಕೊಡ್ತೀನಿ, ಐದು ಕೊಡಬೇಡಿ, ಎಲ್ಲ ಮೂವತ್ತೇ ಕೊಟ್ಟಿರೋದು.
ಅದೇ ಟ್ರ್ಯಾಕ್ ಆಗಲಿಲ್ಲ ಅಂದ್ರೆ ಒಂದು ಹತ್ತು ಸಾವಿರ ಜಾಸ್ತಿ ಆಯ್ತಾ ಅಂತ ಹೇಳಿದ್ರು ಅದು.
ಯಾರು?
ಅವರು ಯಾರು ಇನ್ನೊಬ್ರು ಫೋನ್ ಮಾಡಿದೆ.
ಹಾಂ
ಟ್ರ್ಯಾಕ್ ಆಗಲಿಲ್ಲ ಅಂದರೆ ನಲ್ವತ್ತು ಕೇಳ್ತಾರೆ, ನಲ್ವತ್ತೈವತ್ತು ಕೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಟ್ರ್ಯಾಕ್ ಮಾಡಿಬಿಟ್ರೆ ಮೂವತ್ತೆಲ್ಲ ಆಯ್ತು ಅಂದ್ರೆ ಮಾಡ್ಬೋದು ಅಣ್ಣ ಒಟ್ನಲ್ಲಿ, ಏನು ತೊಂದರೆ ಏನಿಲ್ಲ.
ಮಾಡ್ಬೋದು ಬನ್ನಿ ಹಾಗಾದ್ರೆ ತಪ್ಪೇನಿಲ್ಲ. ಅದೇ ಸುಳ್ಳು ಹೇಳೋದು, ನಾವು ಟ್ರ್ಯಾಕ್ ಮಾಡಿಲ್ಲ ಕಣ, ಕೊಟ್ಟು ನಾವು ನಲ್ವತ್ತು ಸಾವಿರನೇ ಕೊಟ್ಟು ಹತ್ತು ಸಾವಿರ ಅದು ಮಾಮೂಲಿ ಮೂವತ್ತು ಮೂವತ್ತೈದು ಕೇಳ್ದ ನಾವು ಮೂವತ್ತು ಕೊಟ್ಟು ಹತ್ತು ಸಾವಿರ ರೂಪಾಯಿ ಟ್ರ್ಯಾಕ್ ಕೊಟ್ಟು ನಾವು ಮಾಮೂಲಿ ಚವರ್ ಲೈಟು ಪಿಕಪ್ ಓಡಿಸ್ತಿದ್ವಿ ಅಷ್ಟೇ.
ಹಾಂ ಹಾಂ ಅದೇ ನಾವು ಅದೇ ಈಗ ಭಯ ಇತ್ತು, ಯಾಕಂದ್ರೆ ಮಾಡಿ ಕೊಟ್ಬಿಡು ಸುಮ್ಮನೆ, ದುಡ್ಡು
ಹಾಂ
ದಯವಿಟ್ಟು ನಾನು ಅದೇ ಹೇಳೋದು ಡ್ರೈವರ್ಗಳಿಗೆ ಒಂದು
ಬರಲ್ವಂತಲ್ಲ, ಕೊಟ್ಬಿಡು ಸುಮ್ಮನೆ.
ಅದೇ ದುಡ್ಡು ಬರಲ್ಲ.
ರಿಕ್ವೆಸ್ಟು. ಏಕೆಂದರೆ ನಮ್ಮನೆ, ನಮ್ಮ ಮನೆಯವರು, ನಮ್ಮ ನಮ್ಮ ನೆಂಟರು, ನಮ್ಮ ಸಂಬಂಧಿಕರು ಎಲ್ಲರೂ ಬಸ್ಸಲ್ಲಿ ಕೂತಿದ್ದಾರೆ ಅಂತ ಅಂದ್ಕೊಳ್ಳಿ. ಒಂದು ಜೀವ ಹಾನಿ ಆದರೆ ಎಷ್ಟು ನಾವು ನಮ್ಮನೆ ಒಂದು ಜೀವ ಹೋದರೆ ಎಷ್ಟು ಬೇಜಾರು ಮಾಡ್ಕೋತೀವೋ ಬೇರೆ ಜನಗಳಿಗೂ ಅಷ್ಟೇ, ಅವರ ಮನೆಯಲ್ಲಿ ಅವ್ರದ್ದೇ ಆದಂತಹ ಕುಟುಂಬದಲ್ಲಿ ಅವ್ರಿಗೆ ಆದಂತಹ ಒಂದು ಜವಾಬ್ದಾರಿ ಇರುತ್ತೆ. ದಯವಿಟ್ಟು ಹುಷಾರಾಗಿ ಗಾಡಿ ಓಡಿಸ್ಬೇಕು. ಹೊರಗುತ್ತಿಗೆ ಆಧಾರದಲ್ಲಿ ಹೋಗೋಂಥವ್ರು ದಯವಿಟ್ಟು ನೀವು ಪಕ್ಕ ನಾನು ಡ್ರೈವರು, ನಾನು ಕಾರ ಪಾರ್ ಓಡಿಸಿದ್ದೀನಿ, ಟಿ ಟಿ ಓಡಿಸಿದ್ದೀನಿ ಅಂದ್ರೆ ಆಗಲ್ಲ ಸ್ನೇಹಿತರೆ. ನೀವು ಕಡಾಖಂಡಿತವಾಗಿ ಟ್ರ್ಯಾಕ್ ಟೆಸ್ಟ್ ಹೊಡೆದು ಪಾಸ್ ಆದಮೇಲೆ ನೀವು ಡ್ಯೂಟಿ ಬನ್ನಿ, ದುಡ್ಡು ಕೊಟ್ಟು ಬರೋಕ್ಕೆ ಹೋಗ್ಬೇಡಿ, ಆಯಿತಾ? ದಯವಿಟ್ಟು. ಏಕೆಂದರೆ ಇದು ಎಲ್ಲರನ್ನೂ ಒಂದು ಒಳ್ಳೆ ದೃಷ್ಟಿಲಿ ನೋಡ್ಕೊಂಡು ಹೇಳ್ತಿರೋದು. ನಾನು ಕಾರ್ ಓಡಿಸಿದ್ದೆ, ಟಿ ಟಿ ಗಾಡಿ ಓಡಿಸಿದ್ದೆ, ನನಗೆ ಕಾರೇ ಅವನು ಅವ್ನು ಹೇಳ್ತಿದ್ದಾನೆ ಅಲ್ಲಿ ಲೈವ್ ಆಗಿ ರೆಕಾರ್ಡ್ ಆಗಿದೆ, ನಾನು ಟಾಟಾ ಪಿಕಪ್ಪು ಚವರ್ಲೆಟ್ ಓಡಿಸ್ಕೊಂಡಿದ್ದನು, ನಾನು ನಲ್ವತ್ತು ಸಾವಿರ ಕೊಟ್ಟು ಬಂದೆ ಅಂತ ಹೇಳಿದೆ ನಾನು. ಬೇಡ ಅದು ಸ್ನೇಹಿತರೆ, ಇನ್ನೂ ವೆಯ್ಟ್ ಮಾಡಿ, ಒಂದು ಆರು ತಿಂಗಳು ಟ್ರೈನಿಂಗ್ ಹೋಗಿ ಡ್ರೈವಿಂಗ್ ಚೆನ್ನಾಗಿ ಕಲೀರಿ. ನಿಮ್ಮ ಆಸೆ ಇದೆ K S R T C bus ಬರಬೇಕು, ಗಾಡಿ ಓಡಿಸ್ಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ ಕಾಮನ್ನು. ಬಟ್ ಆಸೆಗೆ ಒಂದು ಮಿತಿರಬೇಕು. ನಮ್ಗೆ ಆಸೆ ಇದೆ ಅಂದ್ಬಿಟ್ಟು ನಾವು ಚೆಲ್ಲಾಟ ಆಡೋಕ್ಕಾಗಲ್ಲ ಸ್ನೇಹಿತರೆ. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿ. ದಯವಿಟ್ಟು ನೀವು ಪಕ್ಕಾ ಡ್ರೈವಿಂಗ್ ಇದ್ದರೆ ಮಾತ್ರ ಬನ್ನಿ ಸ್ನೇಹಿತರೆ. ಸುಮ್ಮನೆ ಬಂದು ಕೆಲವರ ಜೀವಕ್ಕೆ ಹಾನಿ ಮಾಡೋದು ಬೇಡ ಸ್ನೇಹಿತರೆ. ಅಷ್ಟೇ ನನ್ನ ರಿಕ್ವೆಸ್ಟ್, ಇನ್ನೇನಿಲ್ಲ. ದಯವಿಟ್ಟು ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಡ್ರೈವಿಂಗ್ ಪರ್ಫೆಕ್ಟಾಗಿದ್ದರೆ ಮಾತ್ರ ದಯವಿಟ್ಟು ಬನ್ನಿ ಸ್ನೇಹಿತರೆ.